ರಾಜ್ಯ ಸರ್ಕಾರವು ಕೆಪಿಎಸ್ ಮ್ಯಾಗ್ನೆಟ್ ಯೋಜನೆಯ ಹೆಸರಿನಲ್ಲಿ ರಾಜ್ಯದ 40 ಸಾವಿರಕ್ಕೂ ಅಧಿಕ ಸರ್ಕಾರಿ ಶಾಲೆಗಳನ್ನು ಮುಚ್ಚಲು ತಯಾರಿ ನಡೆಸಿದೆ ಎಂದು All India Democratic Students Organisations ಜಿಲ್ಲಾ ಸಂಚಾಲಕಿ ಶಶಿಕಲಾ ಮೇಟಿ ಆರೋಪಿಸಿದರು.
ನಗರದ ಪತ್ರಿಕಾ ಭವನದಲ್ಲಿ ಗುರುವಾರ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಸರ್ಕಾರವು ಪ್ರತಿ ಗ್ರಾಮ ಪಂಚಾಯಿತಿಗೆ ಒಂದರಂತೆ 6,000 ಕೆಪಿಎಸ್ ಮ್ಯಾಗ್ನೆಟ್ ಶಾಲೆಗಳನ್ನು ತೆರೆಯುವ ಗುರಿ ಹೊಂದಿದೆ. ಮೊದಲ ಹಂತದಲ್ಲಿ 800 ಶಾಲೆಗಳನ್ನು ಗುರುತಿಸಿ ಅಕ್ಟೋಬರ್ 15ರಂದು ಸುತ್ತೋಲೆ ಹೊರಡಿಸಿದೆ. ಇದರ ಅನ್ವಯ ಉತ್ತರ ಕನ್ನಡ ಜಿಲ್ಲೆಯೊಂದರಲ್ಲೇ ಬರೋಬ್ಬರಿ 1655 ಶಾಲೆಗಳನ್ನು ವಿಲೀನದ ನೆಪದಲ್ಲಿ ಮುಚ್ಚಲು ಪಟ್ಟಿ ಮಾಡಲಾಗಿದೆ ಎಂದರು. 5-6 ಕಿಲೋಮೀಟರ್ ದೂರದಿಂದ ಹೆಣ್ಣು ಮಕ್ಕಳು ಶಾಲೆಗೆ ಬರುವುದು ಸಾಧ್ಯವಿಲ್ಲ. ಇದರಿಂದ ಶಾಲೆ ಬಿಡುವ ಮಕ್ಕಳ ಸಂಖ್ಯೆಯೂ ಹೆಚ್ಚಲಿದೆ. ಹೀಗಾಗಿ ಸರ್ಕಾರದ ಈ ನಿರ್ಧಾರ ಸರಿಯಲ್ಲ. ಈಗಾಗಲೇ ಸರಿಯಾದ ಬಸ್ ಸಂಪರ್ಕ ಇಲ್ಲದ ಕಾರಣ ಶಾಲೆಗೆ ಹೋಗುವುದೇ ಕಷ್ಟವಾಗಿದೆ. ಆದರೂ ಕೆಪಿಎಸ್ ಶಾಲೆಗಳಿಗೆ ಬಸ್ ಬಿಡುತ್ತೇವೆ ಎನ್ನುವುದರಲ್ಲಿ ಅರ್ಥವಿಲ್ಲ. ಹೀಗಾಗಿ ಶಾಲೆಗಳನ್ನು ಮುಚ್ಚುವುದಿಲ್ಲ ಎಂದು ಸಚಿವರು ಲಿಖಿತ ರೂಪದಲ್ಲಿ ನೀಡುವವರೆಗೂ ನಮ್ಮ ಹೋರಾಟ ಮುಂದುವರಿಸುತ್ತೇವೆ ಎಂದರು.
ಹೋಗ್ತಾ ಇದೆ ಗವರ್ನಮೆಂಟ್. ಇದನ್ನ ವಿರೋಧಿಸಿ ಆಲ್ರೆಡಿ ಕರ್ನಾಟಕದಾದ್ಯಂತ ವಿದ್ಯಾರ್ಥಿಗಳು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಒಂದೇ ಒಂದು ಗವರ್ನಮೆಂಟ್ ಸ್ಕೂಲ್ ಕ್ಲೋಸ್ ಆಗಬಾರ್ದು ಅಂತ. ಇಲ್ಲಿ ಸರ್ಕಾರ ಹೇಳ್ತಾ ಇರೋದು, ಇತ್ತೀಚೆಗೆ ಎಜುಕೇಶನ್ ಮಿನಿಸ್ಟರ್ ಮತ್ತೆ ಹೇಳಿದ್ರು, ನಾವು ಒಂದೇ ಒಂದು ಗವರ್ನಮೆಂಟ್ ಸ್ಕೂಲ್ನ ಕ್ಲೋಸ್ ಮಾಡ್ತಾ ಇಲ್ಲ ಅಂತ ಹೇಳ್ಬಿಟ್ಟು. ಇಲ್ಲಿ ಸರ್, ನಮ್ಮ ಇವತ್ತು ಇಡೀ 40,000 ಸ್ಕೂಲ್ ಮತ್ತು ಪತ್ರಿಕಾಗೋಷ್ಠಿ ಮಾಡೋದ್ರ ಮೂಲಕ ಬಿಡುಗಡೆ ಮಾಡ್ತಾ ಇದ್ದೀವಿ. ಸೊ ನೀವೆಲ್ಲ ಗಮನಿಸಿದೀರಾ ಏನು, ಲಾಸ್ಟ್ ಅಕ್ಟೋಬರ್ ತಿಂಗಳಲ್ಲಿ ಒಂದು ಸರ್ಕ್ಯುಲರ್ನ ಬಿಟ್ರು. ಅದರಲ್ಲಿ ಇವತ್ತು 800 ಗವರ್ನಮೆಂಟ್ ಸ್ಕೂಲ್ನ ಕೆಪಿಎಸ್ ಮ್ಯಾಗ್ನೆಟ್ ಶಾಲೆಗಳಾಗಿ ನಾವು ಮಾರ್ಪಾಡು ಮಾಡ್ತೀವಿ ಅಂತ ಹೇಳಿದ್ರು. ಅದಾದ್ಮೇಲೆ ಅದೇ ಅಕ್ಟೋಬರ್ ತಿಂಗಳಲ್ಲಿ 23ನೇ ತಾರೀಕು ಇನ್ನೊಂದು ಸರ್ಕ್ಯುಲರ್ ಬಂತು. ಅಲ್ಲಿ ಚನ್ನಪಟ್ಟಣ ಗಂಗನೂರಿನಲ್ಲಿ ಮ್ಯಾಗ್ನೆಟ್ ಶಾಲೆಗೆ ಮಾರ್ಪಾಡು ಮಾಡೋದ್ರ ಜೊತೆಗೆ ಸುತ್ತಮುತ್ತ ಇರ್ತಕ್ಕಂಥ ಏಳು ಶಾಲೆಗಳನ್ನ ಅದ್ರ ಜೊತೆಗೆ ಮರ್ಜ್ ಮಾಡ್ಲಿಕ್ಕೆ ಹೋಗ್ತಾ ಇತ್ತು ಸರ್ಕಾರ. ಇವನ್ ಅಲ್ಲಿ ಇರ್ತಕ್ಕಂಥ ಜನಗಳು ಇವಾಗ ಆ ಶಾಲೆಗಳು, ನಮ್ಮೂರಲ್ಲಿ ಇರ್ತಕ್ಕಂಥ ಶಾಲೆಗಳು ಉಳಿಬೇಕು, ಆ ಶಾಲೆಗೆ ನಾವು ಮಕ್ಕಳನ್ನ ಕಳ್ಸಲ್ಲ ಅಂತ ಹೇಳ್ಬಿಟ್ಟು ಸ್ಟ್ಯಾಂಡ್ ತಗೊಳ್ತಾ ಇದ್ದಾರೆ. ಇವನ್ ಗವರ್ನಮೆಂಟ್ ಇಂದ ಅಲ್ಲಿ ವಾಹನಗಳನ್ನ ಬಿಟ್ಟರು ಸಹ ಅಲ್ಲಿ ಪೇರೆಂಟ್ಸ್ ಯಾರು ಸಹ ತಮ್ಮ ಮಕ್ಕಳನ್ನ ಕಳಿಸ್ತಾ ಇಲ್ಲ ಆ ವಾಹನದಲ್ಲಿ. ನಮ್ಮ ಮಕ್ಕಳು ಇದೇ ಶಾಲೆನಲ್ಲಿ ಕಲಿಬೇಕು ಅಂತ ಹೇಳ್ತಾ ಇರೋದು. ಇಲ್ಲಿ ಗವರ್ನಮೆಂಟ್ ಹೇಳ್ತಾ ಇರೋದು, ಇವಾಗ ಮತ್ತೆ ಕ್ಲಾರಿಫೈ ಮಾಡ್ತಿದ್ರೆ, ಸರ್ಕಾರಿ ಶಾಲೆಗಳನ್ನ ಮುಚ್ಚಲ್ಲ ಅಂತ ಹೇಳ್ಬಿಟ್ಟು. ಇಲ್ಲಿ ನಮ್ದಿರೋದು, ನೀವು ಹೇಳೋದ್ರ ಜೊತೆಗೆ ಅದನ್ನ ಲಿಖಿತ ರೂಪದಲ್ಲಿ ಕೊಡಿ. ಶಾಲೆಗಳನ್ನೇನು ಮುಚ್ಚಲ್ಲ ಅಂತ ಹೇಳ್ತಿದ್ದೀರಾ, ಅದನ್ನ ಲಿಖಿತ ರೂಪದಲ್ಲಿ ಕೊಡಿ ಅಂತ ನಾವ್ ಹೇಳ್ತಾ ಇದೀವಿ ಸರ್. ಇನ್ನೊಂದು ಇವಾಗ ಗೊತ್ತಿಲ್ಲ, ಅವ್ರು ಹೇಳ್ತಾ ಇರೋದು 50ಕ್ಕೂ ಕಡಿಮೆ ಮಕ್ಕಳು ಇರ್ತಕ್ಕಂಥ ಶಾಲೆಗಳನ್ನ ನಾವು ಮರ್ಜ್ ಮಾಡ್ತಾ ಇದೀವಿ. ಇವತ್ತು 200, 300 ಮಕ್ಕಳು ಇರ್ತಕ್ಕಂಥ ಶಾಲೆಗಳನ್ನು ಸಹ ಮರ್ಜ್ ಮಾಡ್ತಾ ಇದ್ದಾರೆ. ಎಷ್ಟೋ ಕಡೆಗೆ 400, 500 ಸ್ಟೂಡೆಂಟ್ಸ್ ಇರ್ತಕ್ಕಂಥ ಶಾಲೆಗಳನ್ನು ಸಹ ಮರ್ಜ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ಇವನ್ ಉತ್ತರ ಕನ್ನಡದಲ್ಲೂ ಸಹ ಆ ತರ ಸುಮಾರು ಶಾಲೆಗಳು ನಡೀತಾ ಇರೋದು. ಇಲ್ಲಿ ಒಂದ್ ಕಡೆಗೆ ಹೇಳ್ತಾರೆ, ಇವತ್ತು ಏನು ಒಂದೇ ಒಂದು ಗೌರ್ಮೆಂಟ್ ಶಾಲೆಗೆ ಮಾರ್ಪಾಡ್ ಮಾಡಿದ್ದಾರೆ. ಅಲ್ಲಿ ಸುತ್ತಮುತ್ತ ಇರ್ತಕ್ಕಂಥ ಶಾಲೆಯ ಎಲ್ಲಾ ಸಾಮಗ್ರಿಗಳನ್ನು ಅದೆಲ್ಲನೂ ಸಹ ಇದಕ್ಕೆ ಶಿಫ್ಟ್ ಮಾಡ್ಲಿಕ್ಕೆ ಹೋಗ್ತಾ ಇದ್ದಾರೆ. ನೀವು ಶಾಲೆ ಮುಚ್ಚಲ್ಲ ಅಂತ ಹೇಳಿದ್ರೆ ಅದನ್ನ ಈ ಕಡೆ ಶಿಫ್ಟ್ ಮಾಡೋ ಪ್ರಶ್ನೆನೇ ಬರಲ್ಲ. ಇತ್ತೀಚೆಗೆ ನೀವು ಗಮನಿಸಿದೀರಾ?
ಸಂಘಟನೆಯ ರಾಜ್ಯ ಕಾರ್ಯದರ್ಶಿ ಸಮಿತಿಯ ವಿನಯ್ ಚಂದ್ರ ಇದ್ದರು. Canara Plus News, Karwar.